ಆಲ್ಟರ್ನೇಟ್ ಬಸ್ಗಳ ಬಗ್ಗೆ ದಯವಿಟ್ಟು ಮಾನ್ಯ ಶಕ್ತಿ ಯೋಜನೆ ಬಗ್ಗೆ ಆಲ್ಟರ್ನೇಟ್ ವಿದ್ಯಾರ್ಥಿ ವಿದ್ಯಾರ್ಥಿ ಏನ್ ತೊಂದರೆ ಆಗ್ತದೆ ರಾಜ್ಯದಲ್ಲಿ, ಜಾಸ್ತಿ ತೊಂದರೆ ಆಗ್ತದೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ದಿನ ಒಂದ್ ಬಸ್ ನಲ್ಲಿ ಎರಡು ಬಸ್ ವಿದ್ಯಾರ್ಥಿ ಹೋಗ್ತಾ ಇದ್ದಾರೆ.
ಆ ಶೈಲಿಯಿಂದ ಮಾತಾಡ್ತಾ ಆಯ್ತು ಮರೆ.
ಅದ್ರ ಬಗ್ಗೆ ಥೋಡೆ ಆಲ್ಟರ್ನೇಟ್ ವ್ಯವಸ್ಥೆ ಮಾಡೋದು ಹೇಳ್ಬೇಕು ಮಾನ್ಯ ನರೇಂದ್ರ ಸ್ವಾಮಿ ಅವರು.
ಓಕೆ, ಅದರ ಚರ್ಚೆ ಸ್ಟಾರ್ಟ್ ಆಗ್ಲಿ. ಇವತ್ತು ಪ್ರಾರಂಭದ ಅಷ್ಟೇ ಅಲ್ಲಿ ಹತ್ತು ದಿವಸ ಇದೆ, ಆಗ ಒಂದು ಕಂತಕ್ಕೆ ಬರ್ತೇವೆ. ಸ್ಟಾರ್ಟ್ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ತದನಂತರ ಎರಡನೇ ಯೋಜನೆ ನಮ್ದು ಅನ್ನಭಾಗ್ಯ ಯೋಜನೆ. ನಿಮ್ಮೆಲ್ರಿಗೂ ಕೈ ಮುಗಿದು ಕೇಳ್ಕೊತೀನಿ ವಿರೋಧ ಪಕ್ಷದವ್ರಿಗೆ, ಈ ರಾಜ್ಯಕ್ಕೆ ಅಲ್ವಾ ನಾವು ಅನ್ನಭಾಗ್ಯ ಕೊಡ್ತಾ ಇರೋದು, ನಮ್ ಜನಕ್ಕೆ ಅಲ್ವಾ ನಾವು ಕೊಡ್ತಾ ಇರೋದು? ಆ ಹತ್ತು ಕಿಲೋಗೆ ಕೇಂದ್ರಕ್ಕೆ ನಾವು ಹಣ ಕೊಡ್ತೀವಿ ಅಕ್ಕಿ ಕೊಡಿ ಅಂತಂದ್ರೆ ನಾವು ಭಾರತೀಯರಲ್ವಾ? ನಾವು ಈ ದೇಶದ ಪಾಲ್ ಪಡೆಯೋದಕ್ಕೆ ಯೋಗ್ಯತೆ ಇಲ್ವಾ? ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ ನಮ್ಗೆ ಅಕ್ಕಿ ಕೊಡಿ ಅಂದ್ರೆ ನೀವು ಕೊಡಲ್ಲ, ಇಪ್ಪತ್ತೊಂಬತ್ತು ರೂಪಾಯಿಗೆ ಭಾರತ್ ಅಕ್ಕಿ ಅಂತ ನೀಡ್ತಾ ಇದ್ದೀರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? Same same. ನಮ್ ಜನಕ್ಕೆ ಅನ್ನ ಭಾಗ್ಯಕ್ಕೆ ಮೋಸ ಮಾಡ್ತಿರೋದನ್ನ ನೀವೇ ಸಾಕ್ಷಿ ಕರ್ಸಿದ್ರಿ. ಈಗ ಇಪ್ಪತ್ತೊಂಬತ್ತು ರೂಪಾಯಿಗೆ ಅಕ್ಕಿ ತಗೊಳ್ಳಿ ಅಂತ, ನಾವು ಮೂವತ್ನಾಲ್ಕು ರೂಪಾಯಿ ನಿಮ್ಗೆ ಕೊಡ್ತೀವಿ ಕೊಡ್ರಪ್ಪ ಅಂದ್ರೆ ಆ ಜನರಿಗೆ ಫ್ರೀಯಾಗಿ ಅಕ್ಕಿ ಕೊಡಕ್ಕೆ ನಾವು ತಯಾರು ಮಾಡಿರತಕ್ಕಂಥ ಯೋಜನೆ ಅದು.
narendraswamy ಅವರು, ನೀವು ಹತ್ತು ಕೆಜಿ ಹೇಳಿದ್ರಿ, ಐದು ಕೆಜಿ ನರೇಂದ್ರ ಮೋದಿ ಅವರು ಕೊಡ್ತಾ ಇದ್ದಾರೆ.
ನಾವು ಮುಕ್ತವಾಗಿ ಅಕ್ಕಿ ಕೊಡ್ತೀವಿ ಅಂತಿದ್ದೀವಿ, ನಿಮಗೆ ದುಡ್ಡು ಕೊಡ್ತೀವಿ.
ಹತ್ತು ಕೆಜಿ ಹೇಳಿದ್ರೆ ಅದು ಐದು ಕೆಜಿ ಬರ್ತಿತ್ರಿ.
ಐದ್ ಕೆಜಿ ಕೊಟ್ಟಿದ್ರಲ್ಲಿ
ಐದು
ಐದ್ ಕೆಜಿ ಕೊಟ್ಟಿರೋದಲ್ಲಿ ಐದ್ ಕೆಜಿ ಐದ್ ಕೆಜಿ
ನೀವು ನೀವು ಕೇಳಿ, ಪಡಿತರ ವಿತರಣೆಯ ಜವಾಬ್ದಾರಿ ನಮ್ದೇ.
ಅದ್ರ ಬಗ್ಗೆ ಮಾತಾಡಕ್ಕೆ
ಐದ್ ಕೆಜಿ ಅಕ್ಕಿ ಅಲ್ಲಣ್ಣ,
ಮಾನ್ಯ ಸದಸ್ಯರು
ಪಡಿತರ ವಿತರಣೆ ಕೇಳಿ ಕೇಳ್ರಿ,
ಐದ್ ಕೆಜಿ ಅಕ್ಕಿಯಲ್ಲಿ ಮೂರೇ ಕೊಡ್ತಾ ಇರೋದು.
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಐದ್ ಕೆಜಿ ಅಕ್ಕಿಯಲ್ಲಿ
ನಾವು ನಾವು ಘೋಷಣೆ ಮಾಡ್ತೀವಿ
ಮಾನ್ಯ ಸದಸ್ಯರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಐದ್ ಕೆಜಿ ಅಕ್ಕಿಯಲ್ಲಿ
ನೀವು ಎಷ್ಟು ಕೆಜಿ ಕೊಡಕ್ ಕೊಟ್ಟಿದ್ರಿ?
ಒಂದು ಕೆಜಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ನಿಮಗೆ,
ಐದ್ ಕೆಜಿ ಅಕ್ಕಿಯಲ್ಲ.
ಎಷ್ಟು ನೀವು ಅರ್ಥ ಮಾಡ್ಕೊಳ್ಳಿ.
ಒಂದೇ ಒಂದು ಕೆಜಿ ಕೊಡಕ್ ಆಗ್ತಾ ಇಲ್ಲ. ಐದು ಕೆಜಿ ಕೂಡ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಕೊಡ್ತಾ ಇದ್ದಾರೆ.
ಹೌದು ಸ್ವಾಮಿ, ಕೇಂದ್ರ ಕೇಂದ್ರದಲ್ಲಿ
ಅದರಲ್ಲೂ ಮೂರೇ ಕೆಜಿ.
ಮಾತಾಡ್ಲಿಕ್ಕೆ ಅದ್ರ ಬಗ್ಗೆ
ಇದು ಇದು ನಿಮ್ಮ
ಹೆಂಗ್ ಮಾತಾಡಕತ್ತೀರಿ ನೀವು?
ಒಂದೇ ಒಂದು ಕೆಜಿ ಕೊಡಕ್ ಆಗ್ತಾ ಇಲ್ಲ.
ಶೋಷಣೆಯ ವಿಚಾರ.
ನಿಮ್ ನಿಮ್ ನಿಮ್ಮ ಇಲ್ಲ ಸರ್, ನಿಮ್ ನಿಮ್ಗೆ ಅವಕಾಶ
ಕೇಂದ್ರ
ಕೆಜಿಯಲ್ಲಿ
ಕೇಂದ್ರ ತಮ್ಮ ಸ್ವಂತ ಬಲದಿಂದ ಇಲ್ಲ, ರಾಜ್ಯಗಳ ಒಕ್ಕೂಟ ಅದು.
ಇನ್ನೆರಡು ಕೆಜಿಯಲ್ಲಿ
ಛತ್ತೀಸ್ಗಢ ನಿಮ್ಮ
ಕೇಂದ್ರ ತನ್ನ
ಷಡಕ್ಷರಿ
ಸರ್ಕಾರ ಇತ್ತಲ್ಲ, ಛತ್ತೀಸ್ಗಢದಲ್ಲಿ ನಿಮ್ಮ ಮುಖ್ಯಮಂತ್ರಿ
ಇಲ್ಲ, ಎಲ್ಲ ರಾಜ್ಯಗಳ ಸಂಪನ್ಮೂಲ ಅದು.
ಸುರೇಶ್ ಗೌಡ್ರು,
ಇತ್ತಲ್ಲ, ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಅಕ್ಕಿ ಬೆಳೆಯುವಂತ ರಾಜ್ಯ, ಅಲ್ಲಿಂದ
ಬೆಲ್ಲ ಸರ್,
ಮೂರ್ ಕೆಜಿ ಕೊಡ್ತಾ ಇದ್ದೀರಾ, ಐದ್ ಕೆಜಿ ಎಲ್ಲಿ?
ತಗೊಂಡ್ಬರ್ಬೋದಿತ್ತಲ್ಲ. ನಿಮ್ಗೆ ಯಾರು ತಗೊಂಡ್ಬರ್ಬೇಡ ಅಂತ ಹೇಳಿದ್ರು?
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಮಾತಾಡ್ಲಿ ಮಾತಾಡ್ಲಿ,
ನಿಮ್ಮದಕ್ಕೆಲ್ಲ ಹೇಳ್ರಿ, ನೀವು ಅಕ್ಕಿ
ಒಂದ್ ನಿಮಿಷ
ಕೂತ್ಕೊಳ್ಳಿ.
ಕೊಟ್ಟದ್ದು ಹೇಳ್ರಿ.
ಸನ್ಮಾನ್ಯ ಅಧ್ಯಕ್ಷ.